ನಮಸ್ಕಾರ. ಕನಸುಗಳು ಇಂಥ ಅದ್ಭುತ ಅಲ್ವಾ? ಸಾವಿರಾರು ವರ್ಷಗಳಿಂದ ಮನುಷ್ಯರು ಈ ಕನಸುಗಳ ಹಿಂದಿನ ರಹಸ್ಯ ಏನು ಅಂತ ತಿಳ್ಕೊಳ್ಳೋಕೆ ಪ್ರಯತ್ನ ಪಡ್ತಾನೇ ಇದ್ದಾರೆ. ಇವತ್ತಿನ ಈ ವಿಶ್ಲೇಷಣೆಯಲ್ಲಿ ಕನಸುಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ನಡೆದ ಆ ಹಳೆಯ ಹುಡುಕಾಟದ ಬಗ್ಗೆನೇ ಮಾತಾಡೋಣ. ನಮ್ಮೆಲ್ರಿಗೂ ಈ ಥರ ಅನುಭವ ಆಗೇ ಇರುತ್ತೆ, ಹೌದಲ್ಲ? ಎಷ್ಟೊಂದು ಕನ್ಸುಗಳು ಏನೋ ಒಂಥರ ಗೊಂದಲ, ಅರ್ಥನೇ ಇಲ್ಲ ಅನ್ಸುತ್ತೆ. ಆದರೆ ನಿಜವಾಗ್ಲೂ ಅವುಗಳಿಗೆ ಅರ್ಥ ಇಲ್ವಾ? ಅಥವಾ ನಮ್ಮ ಮನಸ್ಸಿನ ಯಾವುದೋ ಆಳವಾದ ಸತ್ಯವನ್ನ ಅವು ಬಚ್ಚಿಟ್ಟಿವ್ಯಾ? ಸರಿ, ಹಾಗಾದ್ರೆ ಈ ವಿಷಯದ ಆಳಕ್ಕೆ ಇಳಿಯೋಣ ಬನ್ನಿ. ಇವತ್ತು ನಮ್ಮ ಪಯಣ ಹೇಗಿರಲಿದೆ ಅಂದ್ರೆ, ಮೊದಲು ಕನಸುಗಳ ಹಿಂದಿನ ಪ್ರಾಚೀನ ರಹಸ್ಯವನ್ನ ನೋಡೋಣ. ಆಮೇಲೆ ಆತ್ಮ ಪ್ರಯಾಣ ಮಾಡುತ್ತೆ ಅನ್ನೋ ಒಂದು ಕುತೂಹಲಕಾರಿ ನಂಬಿಕೆ ಬಗ್ಗೆ ತಿಳ್ಕೊಳ್ಳೋಣ. ಅದಾದ್ಮೇಲೆ ನಮ್ಮ ದೇಹನೇ ಒಂದು ಸೀಕ್ರೆಟ್ ಭಾಷೆಯಲ್ಲಿ ಮಾತಾಡುತ್ತಾ, ಅದನ್ನ ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡೋಣ. ಜೊತೆಗೆ ಫ್ರಾಯ್ಡ್ ಲೇದ ಈಡೇರದ ಆಸೆಗಳ ಸಿದ್ಧಾಂತವನ್ನು ನೋಡೋಣ. ಕೊನೆಗೆ ನಮ್ಮ ಕನಸುಗಳು ನಿಜವಾಗ್ಲೂ ಯಾವುದೋ ಅತೀಂದ್ರಿಯ ಸಂದೇಶಗಳಾಗಿರಬಹುದಾ ಅನ್ನೋ ಪ್ರಶ್ನೆಯೊಂದಿಗೆ ನಮ್ಮ ಹುಡುಕಾಟವನ್ನ ಮುಗಿಸೋಣ. ನಮ್ಮ ಮೊದಲನೇ ಭಾಗಕ್ಕೆ ಸ್ವಾಗತ. ಇಲ್ಲಿ ನಾವು ಕನಸುಗಳ ಐತಿಹಾಸಿಕ ಮಹತ್ವ ಏನು ಅಂತ ನೋಡೋಣ. ಅಂದ್ರೆ ಸಾವಿರಾರು ವರ್ಷಗಳಿಂದ ಮನುಷ್ಯರು ಈ ಒಗಟನ್ನ ಹೇಗೆ ನೋಡ್ತಾ ಬಂದಿದ್ದಾರೆ ಅನ್ನೋದನ್ನ ತಿಳಿದುಕೊಳ್ಳೋಣ ಬನ್ನಿ. ಈ ಟೈಮ್ಲೈನ್ ನೋಡಿ. ನಮ್ಮ ಪಯಣ ಶುರುವಾಗೋದು ಪ್ರಾಚೀನ ಕಾಲದಿಂದ. ಆಗ ಕನಸುಗಳನ್ನ ದೇವರಿಂದ ಬಂದ ಜ್ಞಾನ ಅಂತ ನಂಬ್ತಿದ್ರು. ಆಮೇಲೆ 2ನೇ ಶತಮಾನದಲ್ಲಿ ಆರ್ಕಿಮಿಡೋರಸ್ ಅನ್ನೋರು ಒನಿರೋಕ್ರಿಟಿಕಾ ಅಂತ ಒಂದು ಪುಸ್ತಕ ಬರೆದು ಇದನ್ನೊಂದು ವ್ಯವಸ್ಥಿತವಾಗಿ ಅಧ್ಯಯನ ಮಾಡೋಕೆ ಪ್ರಯತ್ನಪಟ್ರು. ಅಲ್ಲಿಂದ ಎಷ್ಟೋ ಶತಮಾನಗಳ ನಂತರ 1900ರಲ್ಲಿ ಸಿಗ್ಮಂಡ್ ಫ್ರಾಯ್ಡ್ ಬಂದು ಕನಸುಗಳ ವಿಶ್ಲೇಷಣೆ ಮೂಲಕ ಸೈಕಾಲಜಿಯಲ್ಲೇ ಒಂದು ಕ್ರಾಂತಿ ಮಾಡಿದ್ರು. ಆದರೆ ಇವತ್ತಿಗೂ ಕೂಡ ಈ ಹುಡುಕಾಟ ನಿಂತಿಲ್ಲ. ನಾವಿನ್ನೂ ಉತ್ತರಗಳಿಗಾಗಿ ಹುಡುಕ್ತಾನೇ ಇದ್ದೀವಿ. ಈ ಆರ್ಕಿಮಿಡೋರಸ್ ಇದ್ರಲ್ಲ, ಇವರು ಇಟಲಿಯ ಒಬ್ಬ ವಿದ್ವಾಂಸ. ಒನಿರೋಕ್ರಿಟಿಕಾ ಅಂತ ಒಂದು ಪುಸ್ತಕ ಬರೆದ್ರು. ಇದರರ್ಥ ಕನಸುಗಳ ವಿಶ್ಲೇಷಣೆಯ ತತ್ವಗಳು ಅಂತ. ಇದು ಯಾಕೆ ಮುಖ್ಯ ಅಂದ್ರೆ, ಅಲ್ಲಿವರೆಗೂ ಕನಸುಗಳನ್ನ ಬರೀ ದೇವರ ಸಂದೇಶ ಅಂತ ನೋಡ್ತಿದ್ರು. ಆದ್ರೆ ಇವರು ಅದನ್ನ ವಿಶ್ಲೇಷಣೆ ಮಾಡ್ಬೋದು, ಅದೊಂದು ಅಧ್ಯಯನದ ವಿಷಯ ಅಂತ ತೋರಿಸಿಕೊಟ್ಟ ಮೊದಲಿಗರಲ್ಲಿ ಒಬ್ಬರು. ಇದು ಕನಸುಗಳ ಅಧ್ಯಯನಕ್ಕೆ ಒಂದು ಭದ್ರ ಬುನಾದಿ ಹಾಕಿಕೊಡ್ತು. ಹಾಗಾದ್ರೆ ಈಗ ಮುಂದಿನ ಭಾಗಕ್ಕೆ ಹೋಗೋಣ. ನಮ್ಮ ಹಿರಿಯರು, ನಮ್ಮ ಪೂರ್ವಜರು ನಿದ್ದೆ ಮಾಡುವಾಗ ನಮ್ಮ ಆತ್ಮಕ್ಕೆ ಏನಾಗುತ್ತೆ ಅಂತ ಅಂದ್ಕೊಂಡಿದ್ರು. ಆ ಹಳೆಯ ಆಧ್ಯಾತ್ಮಿಕ ನಂಬಿಕೆಗಳು ಹೇಗಿದ್ವು ಅಂತ ನೋಡೋಣ ಬನ್ನಿ. ನೋಡಿ, ಆಧುನಿಕ ನಾಗರಿಕತೆ ಶುರುವಾದ ದಿನಗಳಲ್ಲಿ ಪಾಶ್ಚಾತ್ಯ ದೇಶಗಳ ಕೆಲವು ಕಡೆ ಒಂದು ಬಲವಾದ ನಂಬಿಕೆ ಇತ್ತು. ಏನಪ್ಪಾ ಅಂದ್ರೆ, ನಾವು ಗಾಢ ನಿದ್ದೆಯಲ್ಲಿದ್ದಾಗ ನಮ್ಮ ಆತ್ಮ ದೇಹವನ್ನ ಬಿಟ್ಟು ಹೊರಗೋಗುತ್ತೆ, ಹೋಗಿ ಒಂದು ಬೇರೆಯೇ ಅಲೌಕಿಕ ಪ್ರಪಂಚದಲ್ಲಿ ಓಡಾಡ್ಕೊಂಡು ಬರುತ್ತೆ. ಅಲ್ಲಿಂದ ತಂದ ಮಾಹಿತಿಯನ್ನೇ ಕನಸುಗಳ ರೂಪದಲ್ಲಿ ನಮ್ಗೆ ತೋರಿಸ್ತವೆ ಅಂತ ನಂಬಿದ್ರು. ಈ ನಂಬಿಕೆ ಎಷ್ಟು ಸ್ಟ್ರಾಂಗ್ ಆಗಿತ್ತು ಗೊತ್ತಾ? ಗಾಢ ನಿದ್ದೆಯಲ್ಲಿರೋರನ್ನ ದಿಢೀರಂತ ಎಬ್ಬಿಸೋದು ತುಂಬಾನೇ ಅಪಾಯಕಾರಿ ಅಂತ ಹೇಳ್ತಿದ್ರು. ಯಾಕೆ? ಯಾಕಂದ್ರೆ ಹೊರಗೆ ಹೋದ ಆತ್ಮ ಸರಿಯಾದ ಸಮಯಕ್ಕೆ ವಾಪಸ್ ದೇಹಕ್ಕೆ ಬಂದಿರಲ್ಲ. ಆಗ ನೀವು ಎಬ್ಬಿಸಿದ್ರೆ ಆತ್ಮ ಇಲ್ಲದ ದೇಹ ಎಚ್ಚರಗೊಂಡು ಅಕಾಲಿಕ ಮರಣ ಆಗ್ಬಿಡ್ಬೋದು ಅನ್ನೋ ಭಯ.
ಇದು ಸುಮ್ಮನೆ ಒಂದು ನಂಬಿಕೆ ಆಗಿರಲಿಲ್ಲ, ಅವರ ಬದುಕಿನ ಒಂದು ಭಾಗವೇ ಆಗಿತ್ತು. ಸರಿ, ಈ ಆಧ್ಯಾತ್ಮಿಕ ನಂಬಿಕೆಗಳಿಂದ ಮುಂದೆ ಬಂದು ಈಗ ನಾವು ಸಂಪೂರ್ಣವಾಗಿ ಒಂದು ಬೇರೆ ಆಯಾಮವನ್ನ ನೋಡೋಣ. ಅದುವೇ ಮನೋವಿಜ್ಞಾನದ ಉದಯ. ನಮ್ಮ ದೇಹಕ್ಕೂ ನಮ್ಮ ಮನಸ್ಸಿಗೂ ಇರುವ ಸಂಬಂಧ ನಮ್ಮ ಕನಸುಗಳನ್ನ ಹೇಗೆ ರೂಪಿಸುತ್ತೆ ಅನ್ನೋದನ್ನ ನೋಡೋ ಸಮಯವಿದು. ಆಧುನಿಕ ಮನೋವಿಜ್ಞಾನಿಗಳು ಇದೇ ಪ್ರಶ್ನೆಯನ್ನ ಕೇಳೋಕೆ ಶುರು ಮಾಡಿದ್ರು. ಒಂದು ವೇಳೆ ನಮ್ಮ ಕನಸುಗಳು ದೈವಿಕ ಸಂದೇಶಗಳಲ್ಲ, ಬದಲಾಗಿ ನಮ್ಮ ದೇಹದೊಳಗೆ ಆಗ್ತಿರೋ ಸಣ್ಣಪುಟ್ಟ ಬದಲಾವಣೆಗಳಿಗೆ ನಮ್ಮ ಮನಸ್ಸು ಕೊಡ್ತಿರೋ ಪ್ರತಿಕ್ರಿಯೆ ಅಷ್ಟೇ ಆಗಿದ್ರೆ? ಇಲ್ಲಿ ನೋಡಿ, ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ಸೈಕಲಾಜಿಕಲ್ ಎಕ್ಸ್ಪೆರಿಮೆಂಟ್ ಬಗ್ಗೆ ಹೇಳ್ತೀನಿ. ನಿದ್ದೆ ಮಾಡ್ತಿರೋ ವ್ಯಕ್ತಿಗಳ ಅಂಗೈಗೆ ಒಂದು ಹತ್ತಿ ತುಂಡಿನಿಂದ ನಿಧಾನವಾಗಿ ಸವರಿದ್ರು. ಅಷ್ಟಕ್ಕೆ ಅವ್ರಿಗೆ ವಿಚಿತ್ರ ಕನಸುಗಳು ಬಿದ್ದುವು. ಒಬ್ಬರಿಗೆ ಬೆಕ್ಕಿನ ಬಾಲ ಹಿಡ್ಕೊಂಡ ಹಾಗೆ, ಇನ್ನೊಬ್ಬರಿಗೆ ಯಾರೋ ಸಾಫ್ಟಾಗಿ ಮಸಾಜ್ ಮಾಡ್ತಿರೋ ಹಾಗೆ, ಮತ್ತೊಬ್ಬರಿಗೆ ತಮ್ಮ ಮಗಳ ರೇಷ್ಮೆ ಅಂತ ಕೂದಲನ್ನ ಸವರ್ತಿರೋ ಹಾಗೆ ಕನಸು ಬಿತ್ತು. ಅಂದ್ರೆ ನೋಡಿ, ನಮ್ಮ ಸುಪ್ತ ಮನಸ್ಸು ಹೊರಗಿನ ಸಣ್ಣಪುಟ್ಟ ಪ್ರಚೋದನೆಗಳಿಗೆ ಎಷ್ಟು ಬೇಗ, ಎಷ್ಟು ಕ್ರಿಯೇಟಿವ್ ಆಗಿ ಪ್ರತಿಕ್ರಿಯಿಸುತ್ತೆ ಅಂತ. ಇದೇ ತರಹ ಇನ್ನೂ ಕೆಲವು ಉದಾಹರಣೆಗಳಿವೆ. ಈಗ ನಿದ್ದೆ ಮಾಡುವಾಗ ಬಾಯಾರಿಕೆ ಆದ್ರೆ ಕನಸಲ್ಲಿ ನದಿ ಅಥವಾ ನೀರಿನ ಚಿಲುಮೆಗಳನ್ನ ಹುಡುಕೋ ಥರ ಕನಸು ಬೀಳ್ಬೋದು. ಉಸಿರಾಟಕ್ಕೆ ತೊಂದರೆ ಆಗ್ತಿದ್ರೆ ಯಾರೋ ಕತ್ತು ಹಿಸ್ಕಿದ ಹಾಗೆ ಅಥವಾ ಉಸಿರುಗಟ್ಟಿದ ಹಾಗೆ ಕನಸು ಬೀಳ್ಬೋದು. ಅಷ್ಟೇ ಅಲ್ಲ, ನಮ್ಮ ದೇಹದ ಟೆಂಪರೇಚರ್ನಲ್ಲಿ ಆಗೋ ಬದಲಾವಣೆಗಳು ಕೂಡ ನಿರ್ದಿಷ್ಟವಾದ ಕನಸುಗಳಿಗೆ ಕಾರಣವಾಗಬಹುದು. ಈಗ ನಾವು ಕನಸುಗಳ ವಿಶ್ಲೇಷಣೆಯ ಇತಿಹಾಸದಲ್ಲೇ ಬಹುಶಃ ಅತ್ಯಂತ ಫೇಮಸ್ ಮತ್ತು ಪ್ರಭಾವಶಾಲಿ ವ್ಯಕ್ತಿ ಕಡೆಗೆ ಹೋಗೋಣ. ಅವರೇ ಸಿಗ್ಮಂಡ್ ಫ್ರಾಯ್ಡ್. ನಮ್ಮ ಸುಪ್ತ ಮನಸ್ಸಿನ ಬಗ್ಗೆ ಅವರು ಕೊಟ್ಟ ಕ್ರಾಂತಿಕಾರಿ ವಿಚಾರಗಳನ್ನ ನೋಡೋಣ. 1900, ಇದೊಂದು ದೊಡ್ಡ ಸಂಖ್ಯೆ. ಪ್ರಖ್ಯಾತ ಮನೋವಿಜ್ಞಾನಿ ಸಿಗ್ಮಂಡ್ ಫ್ರಾಯ್ಡ್ ತಮ್ಮ ಒಂದು ಮಹತ್ವದ ಪುಸ್ತಕ ಕನಸುಗಳ ವಿಶ್ಲೇಷಣೆಗಾಗಿ ಸುಮಾರು ಇಷ್ಟು ಕನಸುಗಳನ್ನ ಸಂಗ್ರಹಿಸಿ ಅಧ್ಯಯನ ಮಾಡಿದ್ರು ಅಂತ ಹೇಳಲಾಗುತ್ತೆ. ಅವರ ಸಂಶೋಧನೆ ಎಷ್ಟೊಂದು ಆಳವಾಗಿತ್ತು ಅನ್ನೋದಕ್ಕೆ ಇದೇ ಸಾಕ್ಷಿ. ಫ್ರಾಯ್ಡ್ ಅವರ ತೀರ್ಮಾನ ಏನು ಗೊತ್ತಾ? ಅವರೇ ಹೇಳ್ದಾಗೆ ಕನಸುಗಳು ಅಂದ್ರೆ ನಮ್ಮ ಈಡೇರದ ಆಸೆಗಳು ಮತ್ತು ನಾವು ಒಳಗೆ ಅದುಬಿಟ್ಕೊಂಡ ಭಾವನೆಗಳ ಒಂದು ಅಭಿವ್ಯಕ್ತಿ. ಸರಳವಾಗಿ ಹೇಳೋದಾದ್ರೆ ನಮ್ಮ ಕನಸುಗಳು ಅಂದ್ರೆ ನಮ್ಮ ಮನಸ್ಸಿನ ಆಳವಾದ ಸತ್ಯಗಳು. ಎಚ್ಚರವಿದ್ದಾಗ ನಾವು ಒಪ್ಕೊಳ್ಳೋಕೆ ಇಷ್ಟಪಡದ ಸತ್ಯಗಳನ್ನೇ ಕನಸುಗಳು ಹೊರಹಾಕ್ತವೆ. ಆದರೆ ಫ್ರಾಯ್ಡ್ ಪ್ರಕಾರ ಈ ಅಭಿವ್ಯಕ್ತಿಗಳು ನೇರವಾಗಿರಲ್ಲ, ಅವು ಸಿಂಬಲ್ಗಳ ರೂಪದಲ್ಲಿ, ಸಂಕೇತಗಳ ರೂಪದಲ್ಲಿ ಬರ್ತವೆ. ಈ ಹೋಲಿಕೆ ಫ್ರಾಯ್ಡ್ ಅವರ ಸಿದ್ಧಾಂತವನ್ನ ಇನ್ನೂ ಸ್ಪಷ್ಟವಾಗಿ ಹೇಳುತ್ತೆ ನೋಡಿ. ಎಡಗಡೆ ಸಮತೋಲಿತ ಮನಸ್ಸು, ಅಲ್ಲಿ ತೃಪ್ತಿ, ಸೃಜನಶೀಲತೆ ಇರುತ್ತೆ. ಹಾಗಾಗಿ ನಿದ್ದೆ ಕೂಡ ಆಳವಾಗಿ, ಶಾಂತಿಯುತವಾಗಿ ಇರುತ್ತೆ. ಅದೇ ಬಲಭಾಗದಲ್ಲಿ ನೋಡಿ, ಅಸಮತೋಲಿತ ಮನಸ್ಸು, ಅಲ್ಲಿ ಒಳಗೊಳಗೆ ಅದುಮಿಟ್ಟ ಭಾವನೆಗಳು, ಆಂತರಿಕ ಸಂಘರ್ಷಗಳು ಇರ್ತವೆ. ಇದರ ಪರಿಣಾಮ ನಿದ್ದೆಯಲ್ಲಿ ತೊಂದರೆ, ಗೊಂದಲದ ಕನಸುಗಳು.
ಫ್ರಾಯ್ಡ್ ಪ್ರಕಾರ ಇದು ತುಂಬಾ ಸಿಂಪಲ್. ನಮ್ಮ ಕನಸುಗಳ ಕ್ವಾಲಿಟಿ ಹೇಗಿರುತ್ತೋ ನಮ್ಮ ಮೆಂಟಲ್ ಹೆಲ್ತ್ ಕೂಡ ಹಾಗೇ ಇರುತ್ತೆ. ಅದು ಅದರ ನೇರ ಪ್ರತಿಬಿಂಬ. ಸರಿ, ನಮ್ಮ ಈ ಪಯಣದ ಕೊನೆಯ ಹಂತಕ್ಕೆ ಬಂದು ತಲುಪಿದ್ದೀವಿ. ನಾವು ಇತಿಹಾಸ, ಮನೋವಿಜ್ಞಾನ ಎಲ್ಲವನ್ನೂ ದಾಟಿ ಈಗ ಮತ್ತೆ ಆಧ್ಯಾತ್ಮಿಕ ಆಯಾಮಕ್ಕೆ ಬರ್ತಾ ಇದ್ದೀವಿ. ಒಂದು ವೇಳೆ ನಮ್ಮ ಕನಸುಗಳು ನಮ್ಮ ಮನಸ್ಸಿನ ಮೀರಿದ ಬೇರೆ ಯಾವುದೋ ಸಂದೇಶಗಳಾಗಿದ್ರೆ? ಅಂದರೆ ದೈಹಿಕ ಮತ್ತು ಮಾನಸಿಕ ಕಾರಣಗಳನ್ನ ಮೀರಿದ ಒಂದು ವಿಶೇಷವಾದ ವರ್ಗದ ಕನಸುಗಳು ಇವೆ ಅಂತ ಹೇಳಲಾಗುತ್ತೆ. ಇವು ಕೇವಲ ನಮ್ಮ ಆಂತರಿಕ ಭಾವನೆಗಳ ಪ್ರತಿಬಿಂಬ ಅಲ್ಲ, ಬದಲಿಗೆ ಇದಕ್ಕೂ ಮೀರಿದ ಯಾವುದೋ ಉನ್ನತ ಶಕ್ತಿಯೊಂದಿಗಿನ ಸಂವಹನ ಇರಬಹುದೇ?
ಈ ತರಹದ ಅಸಾಮಾನ್ಯ ಅಥವಾ ಸೂಪರ್ ನಾರ್ಮಲ್ ಕನಸುಗಳ ಕೆಲವು ಲಕ್ಷಣಗಳು ಇಲ್ಲಿವೆ ನೋಡಿ. ಇವು ಸಾಮಾನ್ಯವಾಗಿ ಮುಂಜಾನೆ, ಅಂದ್ರೆ ಸೂರ್ಯ ಹುಟ್ಟೋಕೆ ಸ್ವಲ್ಪ ಮುಂಚೆ ಬೀಳ್ತವೆ. ಇವು ಭವಿಷ್ಯವನ್ನ ಸೂಚಿಸಬಹುದು, ಅಂದರೆ ಪ್ರೀ ಕಾಗ್ನಿಟಿವ್ ಆಗಿರಬಹುದು. ಕೆಲವೊಮ್ಮೆ ಇವು ದಿವ್ಯ ಜ್ಞಾನದ ಥರ ಅಥವಾ ದೈವಿಕ ಸಂದೇಶ ಸಿಕ್ಕಿದ ಹಾಗೆ ಅನಿಸಬಹುದು. ಅಷ್ಟೇ ಅಲ್ಲ, ಎಷ್ಟೋ ದೊಡ್ಡ ದೊಡ್ಡ ವೈಜ್ಞಾನಿಕ ಅಥವಾ ಕಲಾತ್ಮಕ ಆವಿಷ್ಕಾರಗಳಿಗೆ ಈ ತರಹದ ಕನಸುಗಳೇ ಸ್ಫೂರ್ತಿಯಾಗಿವೆ.
ಹಾಗಾದ್ರೆ ಕೊನೆಗೆ ನಾವು ಬಂದು ನಿಲ್ಲೋದು ಇದೇ ಪ್ರಶ್ನೆ ಹತ್ರ. ಕನಸುಗಳು ಕೇವಲ ನಮ್ಮ ಅದುಮಿಟ್ಟ ಆಸೆಗಳು ಮತ್ತು ದೈಹಿಕ ಸ್ಥಿತಿಗಳನ್ನ ತೋರಿಸೋ ಒಂದು ಕನ್ನಡಿಯ, ಅಥವಾ ಅವು ಈ ಬ್ರಹ್ಮಾಂಡದ ಯಾವುದೋ ಉನ್ನತ ರಹಸ್ಯಗಳನ್ನ ನೋಡಕ್ಕೆ ತೆರೆದಿರೋ ಒಂದು ಕಿಟ್ಕಿನ? ಈ ಪ್ರಶ್ನೆಗೆ ಉತ್ತರ ಹುಡುಕೋದು ಬಹುಶಃ ನಮ್ಮೆಲ್ಲರ ವೈಯಕ್ತಿಕ ಪಯಣ.